हाय मेरे प्यारे विद्यार्थियों, हमने पिछले वीडियो में दिल्ली पार्ट में लाल किला, जामा मस्जिद और कुतुब मीनार, इन तीन प्रेक्षणीय स्थलों के बारे में जानकारी पाए थे। आज हमने आगे दिए हुए और कुछ स्थलों के बारे में, दिल्ली में रहने वाले और कुछ स्थलों के बारे में जानकारी पा जानकारी पाएंगे। देखो, ओके, सो अब कौन सा स्थल के बारे में जानकारी दे रहे हैं? यस, यही स्थल है, इसके बारे में जानकारी दे रहे हैं। मैं पढ़ना ಶುರು ಕರುಂಗ, ಓದೋದಕ್ಕೆ ಶುರು ಮಾಡ್ತೇನೆ. ನಿಮ್ಮ ಪುಸ್ತಕ ಓಪನ್ ಮಾಡಿ ನಾನು ಓದೋದನ್ನು ಸರಿಯಾಗಿ ಆಲಿಸ್ತಾ ಹೋಗಿ, ಒಂದೆರಡು ಬಾರಿ ಕೇಳಿಸ್ಕೊಳ್ಳಿ, ನಂತರ ನೀವೇ ಸ್ವತಃ ಓದುವಂತಹ ಪ್ರಯತ್ನವನ್ನು ಮಾಡಿ ಮಕ್ಕಳೇ. ಓಕೆ, ಸೊ ಪುಸ್ತಕನ ಸರಿಯಾಗಿ ನೋಡ್ಕೊಳ್ತಾ ಹೋಗಿ. ನई दिल्ली की शोभा अनोखी है। भारत सरकार का सचिवालय यहीं पर है। संसद भवन बड़ा रमणीय है। यह गोलाकार सदन संसार में निराला है। लोकसभा, राज्यसभा के अधिवेशन इसी सदन में होते हैं। अब हमें और एक स्थल के बारे में जानकारी दे रहे हैं। कौन सा है ये? यस, यही है राष्ट्रपति भवन। राष्ट्रपति के भवन के बारे में मैं पढ़ूंगा, आप देख लो। राष्ट्रपति भवन भारत के राष्ट्रपति का निवास स्थान है। राष्ट्रपति देश विदेशों के अपने अतिथियों का आदर सत्कार यहीं पर करते हैं। राष्ट्रपति का कार्यालय भी इसी भवन में है। इस भवन के एक और भाग में वस्तु संग्रहालय भी है। उसमें कई अमूल्य प्राचीन वस्तुओं का संग्रह है। दिल्ली में इसके अलावा राजघाट, शांतिवन, जंतर मंतर, कनाट प्लेस, बिरला भवन, लक्ष्मी नारायण का मंदिर आदि ಅನೇಕ ದರ್ಶನೀಯ ಸ್ಥಾನ ಹೈ. ಮಕ್ಕಳೇ, ಈಗ ನಾನು ಓದೋದನ್ನು ಕೇಳಿಸ್ಕೊಂಡ್ರಲ್ವಾ? ಈಗ ನೀವು ಇದನ್ನು ಎರಡು ಬಾರಿ ಕೇಳಿಸ್ಕೊಳ್ಳಿ, ನಂತರ ನೀವೇ ಸ್ವತಃ ಓದುವಂಥ ಪ್ರಯತ್ನವನ್ನು ಮಾಡಿ. ಓಕೆ, ಅಬ್ ಹಮ್ इन दो स्थलों के बारे में जानकारी पाने का कोशिश करेंगे। अब हमको कौन से स्थल के बारे में जानकारी दे रहे हैं? ಹೌದು, ಯಾವುದ್ರ ಬಗ್ಗೆ ಹೇಳ್ತಾ ಇದ್ದಾರೆ ಲೇಖಕರು? ಹೌದು, ಈ ಚಿತ್ರದಲ್ಲಿದೆಯಲ್ಲ, ಈ ಒಂದು ಚಿತ್ರದಲ್ಲಿರುವಂಥ ಸ್ಥಳದ ಬಗ್ಗೆ. ಯಾವುದಿದು?
ಹೌದು ಮಕ್ಕಳೇ, ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಇಡೀ ದೇಶದ ಆಡಳಿತ ನಡೆಯುವಂತಹ ಕೇಂದ್ರ ಸ್ಥಾನ ಯಾವುದು? ಸಂಸತ್ ಭವನ. ನಾವು ಆರಿಸಿ ಕಳಿಸಿದಂತಹ ಎಂ ಪಿಗಳೇನಿದ್ದಾರೆ, member of parliament M P ಅಂತ ಏನು ಹೇಳ್ತೀವಿ, ಸಂಸದರು ಅಂತ ಏನು ಹೇಳ್ತೀವಿ, ಅವರ ಕಚೇರಿಗಳು, ಅವರ ಆಡಳಿತದ ಕೇಂದ್ರ ಇರುವಂಥದ್ದೇ ಇಲ್ಲಿ ಈ ಸಂಸತ್ ಭವನದಲ್ಲಿ ಮಕ್ಕಳೇ. ಈ ಸಂಸತ್ ಭವನ ಎಲ್ಲಿದೆ? ಹೌದು ಮಕ್ಕಳೇ, ಇದು ಕೂಡ ದೆಹಲಿಯಲ್ಲಿದೆ ಮಕ್ಕಳೇ. ದೆಹಲಿ ಏನಿದೆ, ಈಗ ನೀವು ಆಗಲೇ ಯಾವ ಕೇಳಿದ್ರಲ್ಲ, ಕುತುಬ್ ಮಿನಾರ್ ಅಂತೆ, ಕೆಂಪು ಕೋಟೆ ಅಂತೇಳಿ, ಹಾಗೆ ಜಾಮಿಯಾ ಮಸೀದಿ ಅಂತೇನಿದೆ, ಇದೆಲ್ಲ ದೆಹಲಿ, ಅದು ದೆಹಲಿಯಲ್ಲಿದೆ, ಇದು ದೆಹಲಿಯಲ್ಲಿದೆ. ಆದರೆ ಇವೇ ಮ ಆ ಕೆಂಪು ಕೋಟೆ ಅವೆಲ್ಲ ಇದೆಯಲ್ಲ, ಅದನ್ನು ಹಳೇ ದೆಹಲಿ ಅಂತ ಹೇಳ್ತಾರೆ, ಓಲ್ಡ್ ಸಿಟಿ ಅದು. ಈಗ ನಗರಗಳು ಬೆಳೀತಾ ಹೋಗಿದ್ದಾವೆ. ನೀವು ನೋಡಿರ್ತೀರಿ ನಿಮ್ಮ ಊರುಗಳು ಸುತ್ತಮುತ್ತ, ನಿಮ್ಮ ಹಳ್ಳಿ ಇರ್ಬೋದು ಅಥವಾ ನಿಮ್ಮ ನಿಮ್ಮ ಸುತ್ತಮುತ್ತ ನಿಮ್ಮ ಹತ್ರದಲ್ಲಿರೋ ಯಾವುದೇ ನಗರನ ನೋಡಿ, ನಗರಗಳ ಒಳಭಾಗದಲ್ಲಿ ಜಾಗ ಕಡಿಮೆ ಇರೋದ್ರಿಂದ ನಗರದ ಹೊರಭಾಗದಲ್ಲಿರುವಂತಹ ಜಮೀನುಗಳೆಲ್ಲ ಇಂದು ನಿವೇಶನಗಳಾಗಿ ಅಲ್ಲಿ ಹೊಸ ಹೊಸ ಮನೆಗಳು ನಿರ್ಮಾಣ ಆಗ್ತಾ ಆ ಒಂದು ನಗರ ಹೊರಭಾಗದಲ್ಲಿ ಬೆಳೀತಾ ಹೋಗ್ತಾ ಇದೆ. ಗಮನಿಸಿರ್ತೀರಲ್ವ? ಹಾಗೆ ದೆಹಲಿಯು ಸ್ವಾತಂತ್ರ್ಯ ಬಂದ ನಂತರ ಹೊರಭಾಗದಲ್ಲಿ ಸಾಕಷ್ಟು ಬೆಳವಣಿಗೆ ಆಗ್ತಾ ಹೋಗಿದೆ. ಆ ಸಂದರ್ಭಗಳಲ್ಲಿ ಕೆಲವೊಂದು ಪ್ರೇಕ್ಷಣೀಯ ಸ್ಥಳಗಳಲ್ಲೂ ನಿರ್ಮಾಣ ಆಗಿದ್ದಾವೆ ಮಕ್ಕಳೇ. ಅವುಗಳ ಬಗ್ಗೆ ಇಲ್ಲಿ ನಮಗೆ ಮಾಹಿತಿ ಕೊಡುವಂಥ ಪ್ರಯತ್ನವನ್ನು ನಮ್ಮ ಲೇಖಕರು ಮಾಡ್ತಾ ಇದ್ದಾರೆ. ಈಗ ನಾವು ಯಾವುದ್ರ ಬಗ್ಗೆ ತಿಳ್ಕೊಳ್ಳೋಣ? ಏ ಸಂಸತ್ ಭವನದ ಬಗ್ಗೆ ಹೇಳ್ತಾರೆ. ನೋಡ್ಕೊಳ್ಳಿ ಮಕ್ಕಳೇ, ಸಂಸತ್ ಭವನದ ಬಗ್ಗೆ ನಮ್ಮ ಲೇಖಕರು ಏನು ಹೇಳ್ತಾರೆ ಅಂತೇಳಿ. ಸಂಸತ್ ಭವನದ ಬಗ್ಗೆ ಮಕ್ಕಳೇ, ಈ ಸಂಸತ್ ಭವನ ಏನಿದೆ, ಈ ಸಂಸತ್ ಭವನವನ್ನು ಸಾವಿರದ ಒಂಬೈನೂರ ಈ ಸಂಸತ್ ಭವನ ಕಟ್ಟಕ್ಕೆ ಶುರು ಮಾಡಿದ್ದು ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಆರಂಭ ಮಾಡಿ ಸಾವಿರದ ಒಂಬೈನೂರ ಇಪ್ಪತ್ತ ಏಳರವರೆಗೆ ಸರಿಸುಮಾರು ಹದಿನೈದು ವರ್ಷಗಳ ಕಾಲ ಆ ಸಂಸತ್ ಭವನದ ನಿರ್ಮಾಣವನ್ನು ಮಾಡಲಾಗುತ್ತೆ. ಈ ಸಂಸತ್ ಭವನವನ್ನು ಸುಮಾರು ಹದಿನೈದು ವರ್ಷಗಳ ಕಾಲ, ಈ ಸಂಸತ್ ಭವನ ಹದಿನೈದು ವರ್ಷಗಳ ಕಾಲ ನಿರ್ಮಾಣ ಮಾಡ್ತಾರೆ ಮಕ್ಕಳೇ, ಆಯಿತಾ? ಸೊ ಇದನ್ನು ನಿರ್ಮಾಣ ಮಾಡುವಂತಹ ಕಾರ್ಯವನ್ನು ಯಾರು ವಹಿಸ್ಕೊಂಡಿದ್ರು ಗೊತ್ತಾ? ಇಬ್ಬರು ಆರ್ಕಿಟೆಕ್ಚರ್ಗಳು ಮಕ್ಕಳೇ. ಒಬ್ಬರ ಹೆಸರು ಎಡ್ವಿನ್ ಲ್ಯೂಟನ್ ಅಂತ, ಇನ್ನೊಬ್ಬರು ಹರ್ಬರ್ಟ್ ಬೇಕರ್ ಅಂತೇಳಿ. ನೋಡಿದ್ದೀರಾ ನೀವು ಅವ್ರನ್ನ? ನೋಡಿರ್ಲಿಕ್ಕಿಲ್ಲಲ್ಲ? ಓಕೆ, ನಾನು ನಿಮ್ಮನ್ನು ತೋರಿಸೋಂಥ ಪ್ರಯತ್ನ ಮಾಡ್ತೇನೆ. ಸೊ ಈಗ ನಿಮಗಿಬ್ಬರು ಫೋಟೋ ಕಾಣ್ತಾ ಇದೆಯಲ್ಲ, ಎಸ್, ಇವರು ಹರ್ಬರ್ಟ್ ಬೇಕರ್ ಅಂತೇಳಿ, ಇನ್ನೊಬ್ಬರು ಎಡ್ವಿನ್ ಲ್ಯೂಟನ್ ಅಂತೇಳಿ. ಇವರು ನಮ್ಮ ದೇಶದ ಸಂಸತ್ ಭವನವನ್ನು ಏನಿದೆ, ಆ ಸಂಸತ್ ಭವನದ ನಿರ್ಮಾಣ ಕಾರ್ಯವನ್ನು ಇವರು ಮಾಡ್ತಾರೆ. ಸಂಪೂರ್ಣ ಸ್ಕೆಚ್ ಪ್ಲ್ಯಾನಿಂಗ್ ಎಲ್ಲ ಇವ್ರದ್ದೇ ಮಕ್ಕಳೇ. ಓಕೆ, ಸೊ ಈ ಸಂಸತ್ ಭವನದಲ್ಲಿ ಬಗ್ಗೆ ನಿಮ್ಮ ಪುಸ್ತಕದಲ್ಲಿ ಏನೇನು ಮಾಹಿತಿ ಕೊಡ್ತಾ ಹೋಗಿದ್ದಾರೆ ನೋಡೋಣವೇ? ಎಸ್, ಓಕೆ, ನೋಡ್ಕೊಳ್ಳಿ ಮಕ್ಕಳೇ ಏನು ಹೇಳಿದ್ದಾರೆ ಅಂತೇಳಿ ಸಂಸತ್ ಭವನದ ಬಗ್ಗೆ.
ನई ದಿಲ್ಲಿ ಕಿ ಶೋಭಾ ಅನೋಖಿ ಹೈ. ನई ದಿಲ್ಲಿ ಕಿ ಶೋಭಾ ಅನೋಖಿ ಹೈ. ಅನೋಖಿ ಅಂದರೆ ಹೌದು, ತುಂಬ ಸುಂದರವಾಗಿದೆ. ಯಾವುದು? ನೈ ದಿಲ್ಲಿ. ನೈ ದಿಲ್ಲಿ, ದಿಲ್ಲಿ ಇತ್ತೀಚೆಗೆ ಹೊಸ್ದಾಗಿ ಹೊರಗಡೆ ಬ ಸಿ ಮೊದಲಿದ್ದ ಸಿಟಿಯಿಂದ ಹೊರಭಾಗದಲ್ಲಿ ಬೆಳೀತಾ ಹೋಗಿದೆಯಲ್ಲ, ಅದನ್ನು ನವದೆಹಲಿ, ಹೊಸ ದಿಲ್ಲಿ ಅಂತ ಹೇಳ್ತಾರೆ, ನ್ಯೂ ಡೆಲ್ಲಿ ಅಂತ ಹೇಳ್ತಾರೆ. ಆ ನ್ಯೂ ಡೆಲ್ಲಿ ಏನಿದೆ, ನೈ ದಿಲ್ಲಿ ಏನಿದೆ, ಹೊಸ ದೆಹಲಿ, ಉಸ್ಕಿ ಶೋಭಾ, ಶೋಭಾ ಕಹತಾ ಹೌದು ಸೌಂದರ್ಯತ, ಅದರ ಸೌಂದರ್ಯ ಬಹುತ್ ಅನೋಖಿ ಹೈ, ಬಡಿಯಾ ಹೈ. ಅಂದರೆ ಹೇಗಿದೆ ಅಂತೆ? ಹೌದು, ತುಂಬ ಬ್ಯೂಟಿಫುಲ್ ಆಗಿದೆಯಂತೆ. ಭಾರತ ಸರ್ಕಾರ ಕಾ ಸಚಿವಾಲಯ ಯಹೀ ಪರ್ ಹೈ. ಈಗ ನೀವು ಹಿಂದಿನ ಪುಟದಲ್ಲಿ ನೋಡಿದ್ರಲ್ಲ, ಆ ಒಂದು ಸಂಸತ್ ಭವನ ಇದೆಯಲ್ಲ, ಅಲ್ಲಿ ಆ ಸಂಸತ್ ಭವನದಲ್ಲೇ ಭಾರತ ಸರ್ಕಾರ ಕಾ ಸಚಿವಾಲಯ, ಭಾರತ ಸರ್ಕಾರದ ಸಚಿವರ ಕಾರ್ಯಾಲಯಗಳು, ಅವರ ಕಚೇರಿಗಳೆಲ್ಲ ಆ ಸಂಸತ್ ಭವನದಲ್ಲೇ ಇರೋದು ಮಕ್ಕಳೇ. ಸಂಸತ್ ಭವನ್ ಬಡ ರಮಣೀಯ ಹೈ. ರಮಣೀಯ ಅಂದರೆ ಹೌದು, ಮನಮೋಹಕವಾಗಿದೆ. ಆ ಸಂಸತ್ ಭವನ ನೋಡೋದಕ್ಕೆ ಕಣ್ಣಿಗೆ ಹಬ್ಬ, ತುಂಬ ಬ್ಯೂಟಿಫುಲ್ ಆಗಿದೆಯಂತೆ. ಯಹ್ ಗೋಲಾಕಾರ ಸದನ್ ಸಂಸಾರ್ ಮೇ ನಿರಾಲಾ ಹೈ. देखो यह सदन है ना, यह सदन ಕೌನ್ ಸಾ ಆಕಾರ ಮೇ ಹೈ? ಯಾವ ಶೇಪಲ್ಲಿದೆ ಈ ಒಂದು ಸಂಸತ್ ಭವನ? ಹೌದು, ಗೋಳಾಕಾರದಲ್ಲಿದೆ ಮಕ್ಕಳೇ. ಆ ಸಂಸತ್ ಭವನ ಗೋಳಾಕಾರದಲ್ಲಿದ್ದು ಸಂಸಾರ್ ಮೇ ನಿರಾಲಾ ಹೈ. ನಿರಾಲಾ ಕಹೆ ತೋ ಹೌದು, ನಿರಾಲಾ ಕಾ ಮತ್ಲಬ್ ಹೈ ಸುಂದರ್. ಆ ಸಂಸತ್ ಭವನ ಬಹುತ್ ನಿರಾಲ್ ಹೈ, ಬಡಿ ಸುಂದರ ಸುಂದರ್ ಹೈ, ನೋಡೋದಕ್ಕೆ ತುಂಬ ಸುಂದರವಾಗಿದೆ. ಹಾಗೆ ಲೋಕಸಭಾ ರಾಜ್ಯಸಭಾ ಕೆ ಅಧಿವೇಶನ್ ಇಸಿ ಸದನ್ ಮೇ ಹೋತೆ ಹೇ. ಆ ಸದನ ಏನಿದೆ, ಆ ಸಂಸತ್ ಭವನ ಏನಿದೆ, ಆ ಸಂಸತ್ ಭವನದಲ್ಲೇ ಲೋಕಸಭೆ ರಾಜ್ಯಸಭೆ ಅಧಿವೇಶನಗಳು, ನೀವು ಪೇಪರೆಲ್ಲ ಓದ್ತಾ ಇರ್ತೀರಲ್ವ, ಪ್ರಧಾನಮಂತ್ರಿಗಳಿರ್ಬೋದು, ನಮ್ಮ ಎಂ ಪಿಗಳೆಲ್ಲ ಕೂತ್ಕೊಂಡು ದೇಶದ ವಿವಿಧ ರಾಜ್ಯಗಳಲ್ಲಿರೋ ಸಮಸ್ಯೆಗಳು ಅದನ್ನು ಬಗೆಹರಿಸೋದು ಹೇಗೆ ಅಂತೆಲ್ಲ ಚರ್ಚೆ ಮಾಡ್ತಾರಲ್ಲ, ಆ ಅಧಿವೇಶನಗಳು ಲೋಕಸಭೆ ಹಾಗೆ ರಾಜ್ಯಸಭೆಯ ಅಧಿವೇಶನಗಳು ಇಸಿ ಸದನ್ ಮೇ ಹೋತೆ ಹೇ. ಈ ಸಂಸತ್ ಭವನ ಏನಿದೆ, ಈ ಸಂಸತ್ ಭವನದಲ್ಲೇ ಆ ಅಧಿವೇಶನಗಳು ನಡೆಯೋ ಅಂಥದ್ದು ಮಕ್ಕಳೇ. ಮಕ್ಕಳೇ, ಈ ಒಂದು ಸಂಸತ್ ಭವನ ಕಟ್ಟಿದ್ದು ಕೆಲಸ ಪೂರ್ಣಗೊಂಡಿದ್ದು ಎಷ್ಟರಲ್ಲಿ? ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಮಕ್ಕಳೇ, ಹೌದಲ್ವಾ? ಸೊ ಸರಿಸುಮಾರು ತೊಂಬತ್ತ ಏಳು ತೊಂಬತ್ತೆಂಟು ವರ್ಷಗಳ ಕಾಲ ಕಾಲ ಆಗೋಯ್ತು ಇದನ್ನು ಕಟ್ಟಿ, ಹೌದಲ್ವಾ? ಸೊ ಹಾಗಾಗಿ ತೊಂಬತ್ತೇಳು ತೊಂಬತ್ತೆಂಟ ಮಕ್ಕಳೇ, ಹೌದು, ತೊಂಬತ್ತೇಳು ತೊಂಬತ್ತೆಂಟು ವರ್ಷಗಳೇ ಕಳೆದು ಹೋಗಿದ್ದಾವೆ. ಸೊ ಈ ಕಚೇರಿಯನ್ನು, ಈ ಸಂಸತ್ ಭವನವನ್ನು ಇತ್ತೀಚೆಗೆ ಹೊಸ್ದಾಗಿ ನಿರ್ಮಾಣ ಮಾಡಲಾಗಿದೆ ಮಕ್ಕಳೇ. ಈ ಸಂಸತ್ ಭವನ ಏನಿದೆ ಇದನ್ನು ಹೊಸ್ದಾಗಿ ನಿರ್ಮಾಣ ಮಾಡಲಾಗಿದೆ. ಆ ಸಂಸತ್ ಭವನ ನೋಡಿದಿರ ನೀವು ಚಿತ್ರ, ಹೊಸ ಸಂಸತ್ ಭವನದ್ದು? ನೋಡಿ, ಇಲ್ಲಿ ನಿಮಗೆ ತೋರಿಸ್ತೇನೆ. ಎಸ್, ಈ ಚಿತ್ರದಲ್ಲೇನಿದೆ, ಇದೇ ಈಗ ನಮ್ಮ ಸಂಸದರು ಬಳಸ್ತಾ ಇರುವಂತಹ ಕಾರ್ಯಾಲಯ, ಆಯಿತಾ? ಸೊ ಯಹಿ ನೈ ಸಂಸದ್ ಭವನ್ ಹೈ. ಓಕೆ, ಇದನ್ನು ನಿರ್ಮಾಣ ಮಾಡಿಸಿದವ್ರು ಯಾರು ಗೊತ್ತಾ? ಭೀಮಲ್ ಪಟೇಲ್ ಅಂಥೇಳಿ. ಇದನ್ನು ಇಪ್ಪತ್ತ ಎಂಟು ಮೇ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ, ಇಪ್ಪತ್ತೆಂಟು ಮೇ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇದ್ರ ಉದ್ಘಾಟನೆ ಆಗುತ್ತೆ. ಸರಿಸುಮಾರು ಒಂಬೈನೂರ ಎಪ್ಪತ್ತು ಕೋಟಿ, ಸರಿಸುಮಾರು ಒಂಬೈನೂರ ಎಪ್ಪತ್ತು ಕೋಟಿ ಖರ್ಚಾಗಿದೆಯಂತೆ ಮಕ್ಕಳೇ ಇದರ ನಿರ್ಮಾಣ ಕಾರ್ಯಕ್ಕಾಗಿ, ಆಯಿತಾ? ಸರಿಸುಮಾರು ಒಂಬೈನೂರ ಎಪ್ಪತ್ತು ಕೋಟಿ ಖರ್ಚು ಮಾಡಿ ಒಂದು ಹೊಸ ಸಂಸತ್ ಭವನವನ್ನು ಹೊಸ ದೆಹಲಿಯಲ್ಲಿ ನಿರ್ಮಾಣ ಮಾಡಿದ್ದಾರೆ ಮಕ್ಕಳೇ. ಅದ್ರ ಫೋಟೋನ ನೀವೀಗ ನೋಡ್ತಾ ಇದ್ದೀರಿ ನಿಮ್ಮ ಮೊಬೈಲ್ನ ಪರದೆ ಮೇಲೆ. ನೋಡಿ, ಅದು ನೋಡೋದಕ್ಕೆ ಹೀಗೂ ಕೂಡ ಕಾಣುತ್ತೆ. ಸೊ ಅದೇ ಫೋಟೋ ಚೂರು ಡಿಫ್ರೆಂಟಾಗಿ ಸ್ವಲ್ಪ ಹತ್ತಿರದಿಂದ ಫೋಟೋ ತೆಗೆದಿದ್ದಾರೆ. ಇದು ನಮ್ಮ ಹೊಸ ಸಂಸತ್ ಭವನದ ಚಿತ್ರ ಮಕ್ಕಳೇ. ಓಕೆ, ರೈಟ್. ಸೊ ಈ ಹೊಸ ಸಂಸತ್ ಭವನ ನಿರ್ಮಾಣ ಮಾಡಿಸಿದವರು ಭೀಮಲ್ ಪಟೇಲ್ ಅಂತ ಆರ್ಕಿಟೆಕ್ಚರ್ ಕಲಾವಿದರು. ಓಕೆ, ನಂತರ ಮಕ್ಕಳೇ, ಸೊ ಈಗ ನಿಮಗೆ ನಮ್ಮ ಮತ್ತೊಂದು ದೆಹಲಿಯಲ್ಲಿರುವಂತಹ ಮತ್ತೊಂದು ಸ್ಥಳದ ಬಗ್ಗೆ ಮಾಹಿತಿಯನ್ನು ನಮ್ಮ ಲೇಖಕರು ಕೊಡ್ತಾ ಹೋಗ್ತಾರೆ. वो कौन सा है? यस, वही है. ये चित्र में जो है ना, यही है. कौन सा है ये? ಹೌದು, ಯಹಿ ರಾಷ್ಟ್ರಪತಿ ಭವನ್ ಹೈ. ಏನಂತ ಕರೀತಾರೆ ಇದಕ್ಕೆ? ಹೌದು, ರಾಷ್ಟ್ರಪತಿ ಭವನ್ ಅಂತ ಹೇಳ್ತಾರೆ. राष्ट्रपति भवन भारत के राष्ट्रपति का निवास स्थान है. यह राष्ट्रपति भवन है ना, यह हमारे देश के राष्ट्रपति उनके ನಿವಾಸ ಸ್ಥಾನ है. ನಿವಾಸ ಸ್ಥಾನ ಅಂದರೆ ಹೌದು, ಅವ್ರು ಇರೋವಂಥ ಮನೆ. ನಮ್ಮ ರಾಷ್ಟ್ರಪತಿಗಳು ಎಷ್ಟು ಎಲ್ಲಿವರೆಗೆ ಅಧಿಕಾರದಲ್ಲಿರ್ತಾರೋ ಅಲ್ಲಿವರೆಗೆ ಅವರು ಈ ಒಂದು ಭವನದಲ್ಲೇ, ಈ ಒಂದು ಕಟ್ಟಡದಲ್ಲೇ ವಾಸ ಇರ್ತಾರೆ, ಆಯಿತಾ? ಇದೊಂದು ಸರ್ಕಾರಿ ಕಟ್ಟಡವಾಗಿದ್ದು ಈ ಕಟ್ಟಡವೇ ನಮ್ಮ ರಾಷ್ಟ್ರಪತಿಗಳ ವಾಸಸ್ಥಳ ಆಗಿರುತ್ತೆ ಅಧಿಕಾರದಲ್ಲಿ ಇರೋವರೆಗೆ. राष्ट्रपति देश विदेशों के अपने अतिथियों का आदर सत्कार यहीं पर करते हैं. आदर करना, सत्कार करना, ಹೌದು, ಆದರ್ ಕರ್ನಾ ಕಾ ಮತ್ಲಬ್ ಹೈ ಗೌರವಿಸುವಂಥದ್ದು, ಸತ್ಕಾರ ಆತಿಥ್ಯವನ್ನು ನೀಡುವಂಥದ್ದು. ನಮ್ಮ ದೇಶಕ್ಕೆ ಈಗ ನೀವು ಕೂಡ ಪೇಪರ್ಗಳಲ್ಲಿ, ಟಿ ವಿಗಳಲ್ಲಿ ನೋಡ್ತಾ ಇರ್ತೀರಿ, ನಮ್ಮ ದೇಶದ ಪ್ರಧಾನಿ, ರಾಷ್ಟ್ರಪತಿಗಳು ಕೆಲವು ಆಡಳಿತ ಉದ್ದೇಶದ ನಿಮಿತ್ತ ಬೇರೆ ಬೇರೆ ದೇಶಗಳಿಗೆ ಭೇಟಿ ಕೊಡ್ತಾ ಇರ್ತಾರೆ. ಹಾಗೆ ನಮ್ಮ ದೇಶದಲ್ಲಿರುವ ಅಭಿವೃದ್ಧಿಗಳ ಬಗ್ಗೆ, ಅಭಿವೃದ್ಧಿಯನ್ನು ನೋಡೋದಕ್ಕೆ, ಇಲ್ಲಿರೋ ತಂತ್ರಜ್ಞಾನವನ್ನು ತಿಳಿಯೋದಕ್ಕೆ ಬೇರೆ ಬೇರೆ ದೇಶದಿಂದ ಕೆಲವು ಅಧಿಕಾರಿಗಳು, ಚುನಾಯಿತ ಪ್ರತಿನಿಧಿಗಳು ನಮ್ಮ ದೇಶಕ್ಕೆ ಬರ್ತಾರೆ. ಬಂದಾಗ ಅವ್ರನ್ನ ಗೌರವಿಸಬೇಕು, ಅವ್ರಿಗೆ ಆತಿಥ್ಯ ನೀಡುವಂಥದ್ದು ನಮ್ಮ ನಾಯಕರಾದಂತಹ ಪ್ರಧಾನಮಂತ್ರಿ, ರಾಷ್ಟ್ರಪತಿಗಳ ಕರ್ತವ್ಯ ಮಕ್ಕಳ. ಸೊ ಆ ಕೆಲಸವನ್ನು ನಮ್ಮ ರಾಷ್ಟ್ರಪತಿಗಳು ಮಾಡ್ತಾರೆ. ರಾಷ್ಟ್ರಪತಿ ದೇಶ ವಿದೇಶಕ್ಕೆ ಅಪ್ನೆ ಅತಿಥಿಯೋಂಕೋ, ನಮ್ಮ ದೇಶದ ಕೆಲವು ನಾಯಕರು ಏನಾದ್ರು ಅಲ್ಲಿಗೆ ಹೋದಂಥ ಸಂದರ್ಭದಲ್ಲಿ ಅಥವಾ ವಿದೇಶದಿಂದ ಕೆಲವು ನಾಯಕರು ಬಂದಾಗ ಉನ್ಕ ಆದರ್ ಸತ್ಕಾರ್, ಅವರ ಗೌರವ ಮಾಡೋ, ಗೌರವಿಸುವಂಥದ್ದು, ಅವರಿಗೆ ಆತಿಥ್ಯವನ್ನು ನೀಡುವಂತಹ ಕಾರ್ಯವನ್ನು ಯಹಿ ರಾಷ್ಟ್ರಪತಿ ಭವನ್ ಮೇ ಕಿಯಾ ಜಾತಾ ಹೈ.
ಓಕೆ, ನಂತರ राष्ट्रपति के कार्यालय भी इसी भवन में होता है। राष्ट्रपति है ना, हमारा राष्ट्रपति का कार्यालय, ಕಾರ್ಯಾಲಯ ಕಹೆ ತೋ ಹೌದು, ಕಾರ್ಯ ಆಲಯ, ಆಫೀಸ್, ಕಚೇರಿ ಅಂತ ಏನು ಹೇಳ್ತೀವಿ, ಆ ಕಚೇರಿಯು ಕೂಡ ಈ ಒಂದು ರಾಷ್ಟ್ರಪತಿ ಭವನದಲ್ಲೇ ಇರುತ್ತೆ. ರಾಷ್ಟ್ರಪತಿ ಭವನ್ ಹಮಾರ ರಾಷ್ಟ್ರಪತಿ ಕಾ ನಿವಾಸ ಸ್ಥಾನ ಹೈ, ವಾಸಸ್ಥಳವೂ ಹೌದು. ಜೊತೆಗೆ ಉನ್ಕೆ ಕಾರ್ಯಾಲಯ भी इसी बिल्डिंग में होता है, इसी भवन में होता है। इस भवन के एक और भाग में वस्तु संग्रहालय भी है। ये राष्ट्रपति भवन है ना, ये राष्ट्रपति भवन के एक और भाग में, ಒಂದು ಭಾಗದಲ್ಲಿ ವಸ್ತು ಸಂಗ್ರಹಾಲಯ भी है। ಏನಿದೆಯಂತೆ? ಹೌದು, ವಸ್ತು ಸಂಗ್ರಹಾಲಯ. ಈ ರಾಷ್ಟ್ರಪತಿ ಭವನದ ಒಂದು ಭಾಗದಲ್ಲಿ ಒಂದು ದೊಡ್ಡ ವಸ್ತು ಸಂಗ್ರಹಾಲಯವೂ ಕೂಡ ಇದೆ. ಅಲ್ಲೇನಿದೆ ಅಂದರೆ ಉಸ್ಮೆ ಕೈ ಅಮೂಲ್ಯ ಪ್ರಾಚೀನ ವಸ್ತುವೋಂ ಕೆ ಸಂಗ್ರಹ. ಕೈ ಪ್ರಾಚೀನ ವಸ್ತು, ಪ್ರಾಚೀನ ವಸ್ತು ಅಂದರೆ ಹೌದು, ಹಿಂದಿನ ಕಾಲದ ವಸ್ತುಗಳು, ರಾಜ ಮಹಾರಾಜರುಗಳಿಗೆ ಸಂಬಂಧಪಟ್ಟಂತಹ ಕೆಲವೊಂದು ವಸ್ತುಗಳು, ಭಾರತೀಯ ಕೆಲವು ನಾ ಕೆಲವು ನಾಗರಿಕತೆಗಳ ಕಾಲದಲ್ಲಿ ಜನ ಬಳಸ್ತಾ ಇದ್ದಂತಹ ವಸ್ತುಗಳು, ಇಂಥವನ್ನೆಲ್ಲ ನಮ್ಮ ಇತಿಹಾಸವನ್ನು ತಿಳಿಸುವಂತಹ ಅನೇಕ ಅನೇಕ ವಸ್ತುಗಳನ್ನು ಯಹ ಸಂಗ್ರಹ ಕಿಯಾ ಗಯಾ ಹೈ. ಸಂಗ್ರಹ ಕರ್ನ, ಇಕ್ಕಟ್ಠ ಕರ್ನ, ಸಂಗ್ರಹಿಸಲಾಗಿದೆ, ಅವನ್ನ ಅಲ್ಲಿ ಪ್ರದರ್ಶನಕ್ಕೆ ಇಡಲಾಗಿದೆ. ಸೊ ದೆಹಲಿಯಲ್ಲಿ ಬರೀ ಇವಿಷ್ಟೇ ಸ್ಥಳಗಳ ಇರೋದು ನೋಡೋದಕ್ಕೆ? ಇಲ್ಲ ಮಕ್ಕಳೇ, ಸಾಕಷ್ಟು ಸ್ಥಳಗಳಿದ್ದಾವೆ ನೋಡಿ. ಅವುಗಳ ಬಗ್ಗೆ ಹೇಳ್ತಾರೆ ನಮ್ಮ ಲೇಖಕರು. ಮತ್ತು ಯಾವ್ಯಾವ ಇದ್ದಾವೆ ಅಂತೇಳಿ. ದಿಲ್ ಮೇ ದಿಲ್ಲಿ ಮೇ ಇಸ್ಕೆ ಅಲಾವಾ, ದಿಲ್ಲಿ ಮೇ ಇಸ್ಕೆ ಅಲಾವಾ, ಲಾಲ್ ಕಿಲಾ ಕೆ ಅಲಾವಾ, ಕುತುಬ್ ಮಿನಾರ್ ಕೆ ಅಲಾವಾ, ಜಾಮಿಯಾ ಮಸ್ಜಿದ್ ಕೆ ಅಲಾವಾ, ಸಂಸದ್ ಭವನ್ ಕೆ ಅಲಾವಾ, ರಾಷ್ಟ್ರಪತಿ ಭವನ್ ಕೆ ಅಲಾವಾ, ಅವೆಲ್ಲವುಗಳು ಬಿಟ್ಟು ಅದ್ರ ಜೊತೆ ಜೊತೆಲಿ ಮತ್ತೇನಿದಾವೆ ಅಂದರೆ ರಾಜ್ಘಾಟ್ ಹೈ. ಪತಾ ಹೈ ಆಪ್ಕೋ ರಾಜ್ಘಾಟ್? ಮಹಾತ್ಮ ಗಾಂಧಿ ಕಾ ಸಮಾಧಿ ವहीं ಪೇ ಹೈ. ಮಹಾತ್ಮ ಗಾಂಧಿ ಅವರ ಸಮಾಧಿ ಇರುವಂಥ ಸ್ಥಳ ರಾಜ್ಘಾಟ್. शांतिवन है, शांतिवन जानता है? जवाहरलाल नेहरू हमारे देश के पहला प्रधानमंत्री जी, उनका समाधि शांतिवन में है। ಅವರ ಸಮಾಧಿ ಇರುವಂಥ ಸ್ಥಳ ಶಾಂತಿವನ. ಜಂತರ್ ಮಂಥರ್, ಕನಾಟ್ ಪ್ಲೇಸ್, ಬಿರ್ಲಾ ಭವನ್, लक्ष्मी नारायण के मंदिर अनेक दर्शनीय स्थान है। दर्शनीय स्थान का है तो ಎಸ್, ಪ್ರೇಕ್ಷಣೀಯ ಸ್ಥಾನ ಹೈ, ಪ್ರೇಕ್ಷಣೀಯ ಟೂರಿಸಮ್ ಪ್ಲೇಸಸ್, ಸಾಕಷ್ಟು ಪ್ರವಾಸಿ ಸ್ಥಳಗಳಿದ್ದಾವೆ. ಯಾವ್ಯಾವು ಅಂದರೆ ಈಗ ಹೇಳ್ದಲ್ಲ ಅವಷ್ಟೇ ಅಲ್ಲ, ಅದ್ರ ಜೊತೆ ಜೊತೆಗೆ ರಾಜ್ಘಾಟ್, ಶಾಂತಿವನ, ಜಂತರ್ ಮಂತರ್, ಕನಾಟ್ ಪ್ಲೇಸ್, ಬಿರ್ಲಾ ಭವನ್, ಲಕ್ಷ್ಮೀನಾರಾಯಣ के मंदिर आदि अनेक दर्शनीय स्थान हैं। क्या आप वो स्थल देखे हैं? नहीं है ना? मैं आपको उनके फोटोज़ दिखाने का कोशिश करता हूँ, देखो एक बार। यस, वो कौन कौन से है देखो।
देखो, इसी चित्र में वो सभी स्थलों के फोटोस दिया गया है। ये कौन सा है आपको पता है? ವಿಶ್ವ ಸಮರದಲ್ಲಿ ಗೆದ್ದಂತ ಸೋತ್ ಭಾಗವಹಿಸಿ ಮರಣವನ್ನಪ್ಪಿದ ಭಾರತೀಯ ಸೈನಿಕರನ್ನು ಸ್ಮರಿಸೋದಕ್ಕೋಸ್ಕರ ಕಟ್ಟಿದಂತಹ ಒಂದು ಅದ್ಭುತವಾದಂತಹ ಒಂದು ಸ್ಮಾರಕ ಮಕ್ಕಳೇ ಇದು. India Gate, Gateway of India ದೆಹಲಿಯಲ್ಲಿದೆ. ರಾತ್ರಿ ಹೊತ್ತು ನೋಡೋದಕ್ಕೆ ತುಂಬ ಅದ್ಭುತವಾಗಿರುತ್ತೆ ಮಕ್ಕಳೇ. ಯಹಿ ಬಿ ಯಹ ಬಿ ದಿಲ್ಲಿ ಮೇ ಹೈ. ದೆಹಲಿಯಲ್ಲಿರೋ ಮತ್ತೊಂದು ಪ್ರೇಕ್ಷಣೀಯ ಸ್ಥಳ ಮಕ್ಕಳೇ ಫತೇಹ್ಪುರಿ ಮಸ್ಜಿದ್. देखो कितना सुंदर है। और ये तो है, क्या है ये? हाँ, ये तो आ, ಚಾಂದಿನಿ ಚೌಕ್, ಚಾಂದಿನಿ ಚೌಕ್ है ये. ಇದೊಂದು ಪ್ರಮುಖ ಮಾ ಇದು ಒಂದು ಮಾರ್ಕೆಟ್ ಇದು, ಹಿಂದಿನ ಕಾಲದಲ್ಲಿ ರಾಜರು ಬಳಸ್ತಾ ಇದ್ದಂಥದ್ದು. ಇವತ್ತು ಹುಮಾಯೂನ್ ಟೋಂಬ್, ಹುಮಾಯೂನ್ ಅಂತ ಒಬ್ಬರು ರಾಜರು ಇರ್ತಾರೆ, ಅವರು ಸಮಾಧಿ ಇರುವಂಥ ಸ್ಥಳ ನೋಡಿ ಹೇಗೆ ಕಾಣಿಸ್ತಾ ಇದೆ, ಎಷ್ಟು ಭವ್ಯವಾಗಿದೆ ಆ ಕಟ್ಟಡ, ಹೌದಲ್ವಾ? ಉಸ್ಕೆ ಸಾಥ್ ಸಾಥ್ ಯಹ ಬಿರ್ಲಾ ಮಂದಿರ್, ಬಹಳ ಸುಂದರವಾದಂಥ ದೇವಸ್ಥಾನ ಮಕ್ಕಳೇ, ಬಿರ್ಲಾ ಮಂದಿರ್ ಅಂತ ಹೇಳ್ತಾರೆ. ಯಹ ಕನಾಟ್ ಪ್ಲೇಸ್, ಒಂದು ಕಮರ್ಷಿಯಲ್ ಪ್ಲೇಸ್, ತುಂಬ ವಾಣಿಜ್ಯ ಮಳಿಗೆಗಳನ್ನು, ಅದ್ಭುತವಾದ ವಾಣಿಜ್ಯ ಮಳಿಗೆಗಳನ್ನ ಹೊಂದಿರುವಂಥ ಸ್ಥಳ ಅಂತೆ ಇದು, ಕನಾಟ್ ಪ್ಲೇಸ್ ಅಂತ ಹೇಳ್ತಾರೆ. ಯಹ ತೋ ಹೈ ಜಂತರ್ ಮಂತರ್. ಕ್ಯಾ ಹೈ ಆಪ್ಕೋ ಪತಾ ಹೈ ಜಂತರ್ ಮಂತರ್ ಕೆ ಬಾರೆ ಮೇ? ಜಂತರ್ ಮಂತರ್ ಒಂದು ಅದ್ಭುತವಾದ ಸ್ಥಳ ಆಗಿದ್ದು, ಇಲ್ಲಿ ಅನಾದಿ ಕಾಲದಲ್ಲೇ ರಾಜರ ಕಾಲದಲ್ಲಿ ಈ ಜಂತರ್ ಮಂತರ್ ಐದು ಕಡೆ ಇದೆ ನಮ್ಮ ದೇಶದಲ್ಲಿ. ಒಂದು ಜೈಪುರದಲ್ಲಿ, ಇನ್ನೊಂದು ದೆಹಲಿಯಲ್ಲಿ, ಇನ್ನೊಂದು ವಾರಣಾಸಿಯಲ್ಲಿ, ಮತ್ತೊಂದು ಮಥುರಾದಲ್ಲಿ, ಇನ್ನೊಂದು ಸ್ಥಳ ಯಾವುದೋ ಒಂದಿದೆ ಮಕ್ಕಳೇ. ನಮ್ಮ ದೇಶದ ಐದು ಕಡೆಗಳಲ್ಲಿ ಈ ಜಂತರ್ ಮಂತರ್ಗಳನ್ನ ನಿರ್ಮಾಣ ಮಾಡಿದ್ದಾರೆ. ಇದು ರಾಜರ ಕಾಲದಲ್ಲಿ ಆಗಿರುವಂತಹ ನಿರ್ಮಾಣ ಕಾರ್ಯಗಳಿವು. ಇಲ್ಲಿ ನೀವು ನಕ್ಷತ್ರಗಳನ್ನು, ಗ್ರಹಗಳ ವೀಕ್ಷಣೆಯನ್ನು ಮಾಡ್ಬೋದಂತೆ. ಜೊತೆಗೆ ಒಂದು ಸನ್ಡಯಲ್ ಇದೆ ಮಕ್ಕಳೇ. ಸನ್ಡಯಲ್ ಅಂದರೆ ಅದು ಒಂದು ಒಂದು ಯಂತ್ರ ಇದೆ. ಆ ಯಂತ್ರದಲ್ಲಿ ಸೂರ್ಯನ ಬೆಳಕು ಅದ್ರ ಮೇಲೆ ಬಿದ್ದಾಗ ಅಲ್ಲಿ ನೆರಳುಂಟಾಗತ್ತೆ. ಆ ನೆರಳಿನ ಆಧಾರದ ಮೇಲೆ ಸಮಯವನ್ನು ಹೇಳ್ತಾರಂತೆ. ಯಾವ ಯಂತ್ರ ಅಕಸ್ಮಾತ್ ನಿಮ್ಮ ಕೈಯಲ್ಲಿರೋ ವಾಚು ಸಮಯವನ್ನು ತಪ್ಪಾಗಿ ತೋರಿಸ್ಬೋದು, ಆದರೆ ಆ ಸನ್ಡಯಲ್ ಇದೆಯಲ್ಲ ಯಾವುದೇ ಕಾರಣಕ್ಕೂ ತಪ್ಪಾದ ಸಮಯವನ್ನು ತೋರಿಸೋದಿಲ್ಲಂತೆ. ಅಷ್ಟು ನಿಖರವಾದ ವೇಳೆಯನ್ನು ಆ ಸನ್ಡಯಲ್ ಹೇಳುತ್ತಂತೆ. ತುಂಬ ಅದ್ಭುತವಾದ ಸ್ಥಳ. ಮುಂದೊಂದು ದಿನ ನೀವು ದೆಹಲಿ ಹೋಗೋ ಅವಕಾಶ ಸಿಕ್ಕರೆ ಆ ಐತಿಹಾಸಿಕ ಸ್ಥಳಗಳ ಜೊತೆಗೆ ಈ ಜಂತರ್ ಮಂತರನ್ನು ನೋಡೋದನ್ನು ಮರಿಬೇಡಿ ಮಕ್ಕಳೇ, ಆಯಿತಾ? Okay, next. So ಇದು ನಾನು ಆಗಲೇ ಹೇಳ್ತಾ ಇದ್ದೆ, ನಮ್ಮ ದೇಶದ ಮೊದಲ ಪ್ರಧಾನಿ ರಾಜೀವ್ ಗಾಂಧಿ ಅವರ ಸಮಾಧಿ ಇರೋ ಸ್ಥಳ ಯಾವುದು? ಶಾಂತಿವನ ಮಕ್ಕಳೇ. ಹಾಗೆ ಇದು ನಮ್ಮ ರಾಷ್ಟ್ರಪಿತ ಬಾಪೂಜಿ ಮಹಾತ್ಮ ಗಾಂಧಿಯವರ ಸಮಾಧಿ ಇರೋ ಸ್ಥಳ ಯಾವುದಿದು? ಹೌದು, ರಾಜ್ಘಾಟ್. ರಾಜ್ಘಾಟ್ ಇದು, ಇದೇ ಅವ್ರ ಸಮಾಧಿ ಮಕ್ಕಳೇ. ಮಹಾತ್ಮ ಗಾಂಧಿಯವರ ಸಮಾಧಿ ಇರೋ ಸ್ಥಳ ಇದು, ಇದಕ್ಕೆ ರಾಜ್ಘಾಟ್ ಅಂತ ಹೇಳ್ತಾರೆ. ಹಾಗೆ ಇದು ನೀವಾಗಲೇ ನೋಡಿದ್ರಿ ಹೊಸ ದಿಲ್ಲಿಯಲ್ಲಿರುವಂತಹ ಹೊಸ ಸಂಸತ್ ಭವನದ ಚಿತ್ರ ಇದು ಅದೇನೆ. ಎಸ್, ಇದು ಕುತುಬ್ ಮಿನಾರ್, ಅಲ್ಲಿರುವಂತಹ ಕಬ್ಬಿಣದ ಕಂಬ.
ಎಸ್, ಅತಿ ದೊಡ್ಡ ಮಸೀದಿ ಜಾಮಿಯಾ ಮಸ್ಜಿದ್. ಓಕೆ ಮಕ್ಕಳೇ, ರೈಟ್. ಸೊ ಹೀಗೆ ನಮ್ಮ ದೆಹಲಿ ನಮಗೆ ಇತಿಹಾಸವನ್ನು ತಿಳಿಸೋದ್ರ ಜೊತೆಗೆ ಆಧುನಿಕ ಜನಜೀವನ ಜೀವನ ಶೈಲಿಯ ಬಗ್ಗೆಯೂ ಕೂಡ ನಮಗೆ ಇದು ಮಾಹಿತಿಯನ್ನು ಕೊಡುತ್ತೆ. ಓಕೆ ಮಕ್ಕಳೇ, ಸೊ ಈ ಪಾಠ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಸೊ ಪಾಠವನ್ನು ಕೊನೆ ಮಾಡ್ತಾ ಇದ್ದೇನೆ. ಬಾಯ್ ಮಕ್ಕಳೇ.